ಈಗ ನೋಡಿ, ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೂ ನಾವು ತಪ್ಪು ಮಾಡಿಲ್ಲ ಅಂತ. ತಪ್ಪು ಮಾಡಲಿಲ್ಲ ಅಂತಂದರೆ ಇಂಡಿಪೆಂಡೆಂಟಾಗಿ ಇಂಕ್ವೈರಿ ಆಗಬೇಕು, ಒಂದು ಸಿಬಿಐ ಎಂಕ್ವೈರಿ ಕೊಡಬೇಕು. ಇಲ್ಲದೇ ಇದ್ದರೆ ಒಬ್ಬ ಜಡ್ಜಿನ ನೇತೃತ್ವದಲ್ಲಿ ಇದನ್ನು ಎಂಕ್ವೈರಿ ಮಾಡಿದಾಗ ಸತ್ಯ ಬರ್ತದೆ.
ನ್ಯಾಯಾಂಗ ತನಿಖೆ ಮಾಡಬೇಕು.
ಸರ್ಕಾರ ಏನೂ ಆಗಿಲ್ಲ, ಅದು ಯಾವ್ದು ಯಾರು ಪ್ರಕರಣ ಏನೂ ನಡೆದಿಲ್ಲ, ಘಟನೆ ನಡೆದಿಲ್ಲ
bjp ಗೌರ್ಮೆಂಟ್ ಇದ್ದಾಗನ ಕೊಟ್ಟಿದ್ರು, ಇದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ.
ಹಂಗಲ್ಲ, ಇದು ನೋಡಿ, ಸ್ಕೀಮ್ಗಳಿರ್ತವೆ, ಸ್ಕೀಮ್ಗಳಲ್ಲಿ ದುರುಪಯೋಗ ಮಾಡಿಕೊಂಡಿರುವಂಥ ಅಂಶ ಇದು.
ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ
ಇದು ಹಲವಾರು ಸ್ಕೀಮ್ಗಳನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಜಮೀನನ್ನು ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳು ಬೇರೆ ಬೇರೆ ಸರ್ಕಾರದಲ್ಲಿ ಇರ್ತವೆ. ಆದರೆ ಆ ಸ್ಕೀಮಿನ ನ್ಯಾಯಸಮ್ಮತವಾಗಿ ಪಡ್ಕೊಳ್ಳೋದಕ್ಕೆ ಏನೂ ತಕರಾರಿಲ್ಲ. ಆದರೆ ಆ ಸ್ಕೀಮನ್ನು ತಮಗೆ ಹೆಂಗೆ ಬೇಕು ಹಂಗೆ ಬದಲಾವಣೆಯನ್ನು ಮಾಡ್ಕೊಳ್ಳುವಂಥ ಕೆಲಸ ಆಗಿದೆಯೋ ಇಲ್ಲ ಅನ್ನೋದನ್ನು ತನಿಖೆಯಿಂದ ಹೊರಬರ್ತದೆ. ಈಗ ನೋಡಿ, ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೂ ನಾವು ತಪ್ಪು ಮಾಡಿಲ್ಲ ಅಂತ. ತಪ್ಪು ಮಾಡಲಿಲ್ಲ ಅಂತಂದರೆ ಇಂಡಿಪೆಂಡೆಂಟಾಗಿ ಇಂಕ್ವೈರಿ ಆಗಬೇಕು, ಒಂದು ಸಿಬಿಐ ಎಂಕ್ವೈರಿ ಕೊಡಬೇಕು. ಇಲ್ಲದೇ ಇದ್ದರೆ ಒಬ್ಬ ಜಡ್ಜಿನ ನೇತೃತ್ವದಲ್ಲಿ ಇದನ್ನು ಎಂಕ್ವೈರಿ ಮಾಡಿದಾಗ ಸತ್ಯ ಬರ್ತದೆ.
ನ್ಯಾಯಾಂಗ ತನಿಖೆ ಮಾಡಬೇಕು.
ಸರ್ಕಾರ ಏನೂ ಆಗಿಲ್ಲ, ಅದು ಯಾವ್ದು ಯಾರು ಪ್ರಕರಣ ಏನೂ ನಡೆದಿಲ್ಲ, ಘಟನೆ ನಡೆದಿಲ್ಲ
bjp ಗೌರ್ಮೆಂಟ್ ಇದ್ದಾಗನ ಕೊಟ್ಟಿದ್ರು, ಇದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ.
ಹಂಗಲ್ಲ, ಇದು ನೋಡಿ, ಸ್ಕೀಮ್ಗಳಿರ್ತವೆ, ಸ್ಕೀಮ್ಗಳಲ್ಲಿ ದುರುಪಯೋಗ ಮಾಡಿಕೊಂಡಿರುವಂಥ ಅಂಶ ಇದು.
ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ.
ಇದು ಹಲವಾರು ಸ್ಕೀಮ್ಗಳನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಜಮೀನನ್ನು ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳು ಬೇರೆ ಬೇರೆ ಸರ್ಕಾರದಲ್ಲಿ ಇರ್ತವೆ. ಆದರೆ ಆ ಸ್ಕೀಮಿನ ನ್ಯಾಯಸಮ್ಮತವಾಗಿ ಪಡ್ಕೊಳ್ಳೋದಕ್ಕೆ ಏನೂ ತಕರಾರಿಲ್ಲ. ಆದರೆ ಆ ಸ್ಕೀಮನ್ನು ತಮಗೆ ಹೆಂಗೆ ಬೇಕು ಹಂಗೆ ಬದಲಾವಣೆಯನ್ನು ಮಾಡ್ಕೊಳ್ಳುವಂಥ ಕೆಲಸ ಆಗಿದೆಯೋ ಇಲ್ಲ ಅನ್ನೋದನ್ನು ತನಿಖೆಯಿಂದ ಹೊರಬರ್ತದೆ.